Rashtrotthana ಅರವತ್ತು ಈ ವರ್ಷದ ಯೋಜನಾ ದೃಷ್ಟಿಯಿಂದ ಸೇರಿರುವಂಥ ಇವತ್ತಿನ ಒಂದು ಪ್ರಶಿಕ್ಷಣ ಅಂತ ಅನ್ಬೋದು ಇದನ್ನು. ಸಾಮಾನ್ಯ ಅರವತ್ತು ಸಂಘಟನೆಗೆ ಬಹಳ ದೊಡ್ಡದೇನಲ್ಲ, ಆದರೂ ಸಂಘಟನೆಗಳು ಉಳಿಯೋದು ಕಷ್ಟ. ಅರವತ್ತು ವರ್ಷ ಒಂದು ವಿಚಾರಕ್ಕೆ ಬದ್ಧವಾಗಿದ್ದರೆ ಮಾತ್ರ ಅರವತ್ತು ವರ್ಷ ಕಳೀಲಿಕ್ಕಾಗುತ್ತೆ. ಮನುಷ್ಯ ಸಹಜವಾಗಿ ಒಂದು ಅರವತ್ತು ವರ್ಷ ದಾಟಿದಾಗ ಒಂದು ಶಾಂತಿ ಮಾಡ್ತಾರೆ, ಅರಳೋ ಮರಳೋ ಅಂತ ಹೇಳ್ತಾರೆ ಅರವತ್ತು ವರ್ಷ ಆದಮೇಲೆ. ಆದರೆ ಇಲ್ಲಿ ನಿಮ್ಮ ಬ್ರೋಷರಲ್ಲೇ ಹಾಕಿದ್ದಾರೆ, ಇದು ಅರಳು ಮರಳಲ್ಲ, ಮರಳಿ ಅರಳಬೇಕು. ನಮ್ಮ ಹಿರಿಯ ಕಾರ್ಯಕರ್ತರು ಹೇಳ್ತಾರೆ, ಅರವತ್ತರ ನಂತರ ಮರಳಿ ಅರಳುವಂಥದ್ದು ಅದು ಬಹಳ ವಿಶೇಷ. ಅದು ಆ ಮರಳಿ ಅರಳಬೇಕಾದ್ರೆ ಒಂದು ಸಂವತ್ಸರ ಚಕ್ರ ಪೂರ್ಣ ಮುಗಿದೋಗಿರುತ್ತೆ. ಕ್ರೋಧಿ ಸಂವತ್ಸರಕ್ಕೆ ಪ್ರಾರಂಭ ಆಗಿರ್ಬೋದು. ಈ ಕ್ರೋಧಿಗೆ ಅರವತ್ತನೇದ್ದೀಗ ಅದು ಮುಗಿದು ಮತ್ತು ಮುಂದಿನ ಸಂವತ್ಸರಕ್ಕೆ ನಾವು ಹೋಗುವಾಗ ನಾವು ಹೇಗೆ ಅರಳಬೇಕು, ಸಮಾಜದಲ್ಲಿ ನಮ್ಮ ಲಕ್ಷ್ಯ ಏನು, ಧ್ಯೇಯ ಏನು ಅನ್ನುವಂಥದ್ದು ಸ್ಪಷ್ಟಪಡಿಸಿದ್ದಾರೆ. ಇದು profit making N G O ಅಲ್ಲ, ಇದು ಉದ್ದೇಶನೇ ಇದ್ದದ್ದು ಸ್ವಸ್ಥ ಮತ್ತು ಸುಸ್ಥಿರ ಸಮಾಜ ನಿರ್ಮಾಣ ಆಗಬೇಕು ಅಂತ. ನಾವು ಅನೇಕ ಸಂದರ್ಭದಲ್ಲಿ ಹೇಳುವಂಥ ಶ್ಲೋಕಗಳು ಕೂಡ <clears throat> ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ನಿರೋಗಿ ಭವಂತು, ಲೋಕ ಸಮಸ್ತ ಸುಜ್ಞಾನಿ ಭವಂತು, ಈ ಶ್ಲೋಕವನ್ನೇ ಹೇಳ್ತೀವಿ ನಾವು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು. ಇದು ನಮ್ಮ ಜೀವನ ಕ್ರಮ ಇದು. ಹಾಗಾಗಿ ಸ್ವಸ್ಥ ಸುಸ್ಥಿರ, ಕೇವಲ ಸ್ವಸ್ಥ ಆದರೆ ಸಾಕಾಗಲ್ಲ, ಅದು ಸುಸ್ಥಿರ ಆಗಬೇಕು. ಅದು ನಿರಂತರವಾಗಿ ಹಾಗೆ ಇರಬೇಕು ಮತ್ತು ಹಾಗೆ ಇತ್ತು. ಆ ಇದ್ದ ಕಾರಣದಿಂದನೇ ನಮ್ಮ ಸಮಾಜದ ಮೇಲೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಆಕ್ರಮಣ ಆದರೂ ಕೂಡ Bharat ಈಗಲೂ ಉಳಿದಿದೆ. ಉಳಿದಿದೆಲ್ಲ ಇನ್ನಷ್ಟು ಗಟ್ಟಿಯಾಗುತ್ತೆ ಅದು. ಇಷ್ಟು ಸಂಪದ್ಭರಿತ, ಇಷ್ಟು ಸುಜ್ಞಾನಿ ದೇಶ, ಜಗತ್ತಿಗೆಲ್ಲವನ್ನ ಕೊಟ್ಟಂತಹ ದೇಶ ಇದು. ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರ ಜನ್ಮನಃ ಸ್ವಂ ಸ್ವಂ ಚರಿತ್ರನ್ ಶಿಕ್ಷೇರನ್ ಪೃಥಿವ್ಯಾಂ ಸರ್ವಮಾನವಾಹ. ಅಂದರೆ ಪೃಥ್ವಿಯಲ್ಲಿರುವಂತಹ ಎಲ್ರಿಗೂ ಕೂಡ ಬದುಕೋದಂದರೆ ಏನು, ಯಾಕೆ ಬದುಕಬೇಕು, ಜೀವನ ಅಂದರೆ ಏನು, ಇದೆಲ್ಲವನ್ನು ಹೇಳಿಕೊಟ್ಟಂತಹ ಸಮಾಜ ಇದು. ಆರ್ಥಿಕವಾಗಿ ನಾವೇನು ಹಿಂದೆ ಉಳಿದಿರಲಿಲ್ಲ. ಇಕನಾಮಿಕಲ್ಲಿ ನಾವೀಗ ಐದನೇ ಪೊಸಿಷನಲ್ಲಿದ್ದೀವಿ, ಬರಬೇಕು ಅಂತೀವಿ ನಾವು. ಆದರೆ ಒಂದು ಇನ್ನೂರು ಇನ್ನೂರೈವತ್ತು ವರ್ಷದ ಹಿಂದಿನವರೆಗೆ ನೀವು ತಗೊಂಡ್ರೆ ಮೂವತ್ತ್ನಾಲ್ಕು ಶೇಕಡ ಜಿ ಡಿ ಪಿ ಇಡೀ ಜಗತ್ತಿನಲ್ಲಿದ್ದದ್ದು ಭಾರತದ್ದು. ನಾವು ಕೇವಲ ಆಧ್ಯಾತ್ಮ, ಜ್ಞಾನ, ವಿಜ್ಞಾನ ಇಷ್ಟಕ್ಕೆ ಮಾತ್ರ ಅಲ್ಲ, ಆರ್ಥಿಕವಾಗಿಯೂ ಬಹಳ ವೇಗದಲ್ಲಿದ್ದಂಥ ದೇಶ. ಬ್ರಿಟಿಷರು ಹೋದ ಮೇಲೆ ಕೂಡ ಇಷ್ಟೆಲ್ಲ ಸಂಪತ್ತು ನಮ್ಮಲ್ಲಿದೆ. ಆದರೂ ಚರಿತ್ರಕಾರರು ಬರೀತಾರೆ, ಅವ್ರು ಇಲ್ಲಿಂದ ಹೋಗಬೇಕಾದ್ರೆ ಮೂವತ್ತ್ನಾಲ್ಕು ಇದ್ದದ್ದನ್ನು ಮೂರಕ್ಕೆ ಇಳಿಸಿ ಹೋದರು ಅಂತ. ಅಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಂದ ದೋಚ್ಕೊಂಡು ಹೋಗಿರ್ಬೋದು ಅನ್ನೋ ಕೂಡ ನಾವು ಅಂದಾಜು ಮಾಡ್ಕೋಬೋದು.
ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ಭಾರತದಲ್ಲಿದ್ದಂಥ ಗುರುಕುಲಗಳ ಸಂಖ್ಯೆ ಹತ್ರತ್ರ ನಲವತ್ತೊಂಬತ್ತು ಸಾವಿರ. ಈಗ ಅದು ಕೆಲವು ಡಿಜಿಟ್ಸಿಗಷ್ಟೇ ಇಳಿದಿದೆ, ನೂರಕ್ಕೆ ಒಳಗೆ. ನಮ್ಮದೇ ಪ್ರಕಲ್ಪಗಳಲ್ಲಿ ಒಂದು ಮೂರ್ನಾಲ್ಕು ಕಡೆಗಳಲ್ಲಿ ಗುರುಕುಲಗಳು ಮತ್ತು ಬೇರೆ ಬೇರೆ ಗುರುಕುಲಗಳು ತಗೊಂಡ್ರೂ ಕೂಡ ಟೂ ಡಿಜಿಟ್ಸನ್ನು ಸ್ವಲ್ಪ ದಾಟ್ಬೋದು ಅಂತ ಹೇಳ್ತಾರೆ ಅಷ್ಟೆ. ನಲವತ್ತೊಂಬತ್ತು ಸಾವಿರ ಇದ್ದದ್ದನ್ನು ಇಳೀತದೆ. ಬ್ರಿಟಿಷರು ಈ ದೇಶದಲ್ಲೇ ಇದ್ದಾಗಲೇ ದೇಶಕ್ಕೆ ಬಂದ ನಂತರ ಅವರು ಹೇಳಿದರು, ಇದು ವೈಟ್ ಮ್ಯಾನ್ಸ್ ಬರ್ಡನ್, ಒಂದು ಬಿಳಿಯರ ಹೊಣೆಗಾರಿಕೆ ಇದು, ಭಾರತದವ್ರನ್ನ ಸರಿ ಮಾಡೋದು, ನೀವು ಅನಾಗರಿಕರು, ನಿಮಗೆ ಜೀವನ ಅಂದರೆ ಏನು ಗೊತ್ತೇ ಇಲ್ಲ, ಕಾಡು ಮೇಡುಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ನೀವು, ಸಂಸ್ಕೃತಿನೇ ಇಲ್ಲ, ಹಾಗಾಗಿ ನಿಮ್ಮನ್ನು ನಾವೊಂದು ಸಂಸ್ಕೃತಿಯ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಸುಳ್ಳು ಸುಳ್ಳು ಭ್ರಮೆಗಳಿಂದಲೇ ನಮ್ಮನ್ನು ಒಪ್ಸಿದ್ರು ಅವರು. ನಾವು ಒಪ್ಪಿದ್ವಿ. ಅವರು ಕೊಟ್ಟಂಥ ಶಿಕ್ಷಣ ತುಂಬ ಚೆನ್ನಾಗಿ ನಮಗೆ ಕೊಟ್ಟಿದ್ದಾರೆ, ನಾವು ತುಂಬ ಅಭಿವೃದ್ಧಿ ಆಗಿದೆ ಅಂದ ಅಂತ ಹೇಳಬೇಕಾದ್ರೆ ಒಂದಷ್ಟು ಮಾಪನಗಳಿರಬೇಕು. ಜಗತ್ತಿನಲ್ಲಿ ಭಾರತದ ಬುದ್ಧಿವಂತಿಕೆ ಬಹಳ ದೊಡ್ಡ ಮಟ್ಟದಲ್ಲಿದೆ, ಬರಲೇ ಇಲ್ಲ ಅದು. ಯೂನಿವರ್ಸಿಟಿಗಳು ಹತ್ತನೇ ರ್ಯಾಂಕ್ ಒಳಗೆ, ನೂರನೇ ರ್ಯಾಂಕ್ ಒಳಗೂ ನಮ್ಮದು ಬರಲೇ ಇಲ್ಲ. ಟಾಪ್ ಯೂನಿವರ್ಸಿಟಿಗಳಲ್ಲಿ ಯಾವುದೂ ಬರಲೇ ಇಲ್ಲ. ಇಂಗ್ಲೆಂಡದ್ದು ಇದ್ದಿರ್ಬೋದು, ಭಾರತದ್ದು ಬರಲೇ ಇಲ್ಲ. ಅಂದರೆ ಅವರಿಗೆ ಈ ದೇಶದ ಶಿಕ್ಷಣ ಹ್ಯಾಕೆ ಕೊಡಬೇಕಿತ್ತು ಅಂತ ಹೇಳಿದ್ರೆ ಬುದ್ಧಿವಂತರೋ ಅಥವಾ ಈ ಜಗತ್ತಿನಲ್ಲಿ ಮೇಧಾವಿ ಆಗಬೇಕು ಅಂತ ಅವರ ಕಲ್ಪನೆಯಲ್ಲಿ ಇರಲಿಲ್ಲ. ಅವ್ರಿಗಿದ್ದದ್ದೇನೆ ಅಬ್ಬಬ್ಬ ಅಂತ ಹೇಳಿದ್ರೆ ನಾವೇನಾದರೂ ಒಂದು ಕ್ಲೆರಿಕಲ್ ಮಟ್ಟಕ್ಕೆ ಏರಬೇಕು, ಉದ್ಯೋಗವನ್ನು ಅರಸಿ ಹೋಗಬೇಕು, ಇಷ್ಟೇ ಅವರ ತಲೆಯಲ್ಲಿತ್ತು. ಆದರೆ ಆ ಪುಸ್ತಕದಲ್ಲಿ ಅವರು ಬರೀತಾರೆ, ಲಕ್ಷಾಂತರ ವಿದ್ಯಾಲಯಗಳು ನಮ್ಮ ದೇಶದಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಇದ್ದುವು ಅಂಥೇಳಿ. ಗುರುಕುಲಗಳ ಸಂಖ್ಯೆ ಬ್ರಿಟಿಷ್ Education ಇನ್ಸ್ಟಿಟ್ಯೂಷನ್ಗಳಿಗಿಂತ ಹೆಚ್ಚು ಭಾರತದಲ್ಲಿ ಇತ್ತು. ಅಂದರೆ ಗ್ರಾಮ ಗ್ರಾಮ ಕೂಡ ಗುರುಕುಲ ಆಗಿತ್ತು, ಮನೆ ಮನೆ ಕೂಡ ಪಾಠಶಾಲೆ ಆಗಿತ್ತು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅಂತಲೇ. ಅದು ಕೇವಲ ಚೆನ್ನಾಗಿದೆ ಶ್ಲೋಕ ಅಂತ ಇದ್ದದ್ದಲ್ಲ, ಅದು ಪ್ರಾಕ್ಟಿಕಲ್ ಆಗಿತ್ತದು. ಹಳ್ಳಿ ಹಳ್ಳಿಯ ಶಾಲೆ ಹೇಗಿರ್ತಂದರೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭ ಆಗ್ತಿತ್ತಂತೆ. ಆರರಿಂದ ಒಂಬತ್ತು ಗಂಟೆವರೆಗೆ ಕಲಿಬೇಕು, ಒಂದು ಎರಡು ಗಂಟೆ ಬಿಡುವು, ಆಮೇಲೆ ಹನ್ನೊಂದರಿಂದ ಮತ್ತೆ ಸಂಜೆಯವರೆಗೆ ಕಲಿಯುವಂತಹ ವ್ಯವಸ್ಥೆ ಇತ್ತು. ಈ ಕಲಿಕೆ ಹೇಗಿತ್ತು ಅಂತ ಕೇಳಿದರೆ ಬ್ರಾಹ್ಮಣರಿಗಷ್ಟೇ ಅಲ್ಲ, ಬ್ರಾಹ್ಮಣರ ಪರ್ಸೆಂಟೇಜ್ ಮೂವತ್ತು ಶೇಕಡ ಅಷ್ಟೇ, ಎಪ್ಪತ್ತು ಶೇಕಡ ಎಲ್ಲ ಜಾತಿಯವರಿಗೆ ಅಲ್ಲಿ ಪ್ರವೇಶ ಇತ್ತು. ಹೆಣ್ಣು ಮಕ್ಕಳಿಗೂ ಕೂಡ ಫಿಫ್ಟಿ ಫಿಫ್ಟಿಗಿಂತಲೇ ಹೆಚ್ಚು ಅವರು ಕೂಡ ಓದು ಕಲಿತಾ ಇದ್ದರು. ಅಂದರೆ ಇದೆಲ್ಲ ವಿವರಗಳು ನಾನ್ನೂರೈವತ್ತು ಪುಟದ ಪುಸ್ತಕದಲ್ಲಿ ದಾಖಲೆ ಸಹಿತ ಇದೆ. ಹೀಗಿದ್ದಂಥ ಶಿಕ್ಷಣ ನಿಧಾನ ಕುಸಿತ ಬಂತು, ಮತ್ತೆ ವಾಪಸ್ ನಮಗೊಂದು ಅವಕಾಶ ಬಂದಿದೆ, ಈ ಭಾರತವನ್ನು ಮತ್ತೆ ಮುಖ್ಯ ಹಳಿಗೆ ತರಬೇಕು. ಆ ತರುವಂಥ ಪ್ರಯತ್ನ ಅಷ್ಟೇ, ನಾವು ಹೊಸ್ದಾಗಿ ಕ್ರಿಯೇಟ್ ಮಾಡಬೇಕಾಗಿಲ್ಲ, ಯಾವುದಿತ್ತೋ ಅದನ್ನು ಮತ್ತೆ ಮರುಕಳಿಸಬೇಕು. ಹಾಗಾಗಿ ನಮಗೆ ಯಾವುದೋ ಒಂದು ಹೊಸ್ತು ಹೇಳ್ತಾ ಇದ್ದಾರೆ ಅಂತಲ್ಲ, ಹೇಳಿದ್ದನ್ನೇ ಕೇಳಿದ್ದನ್ನೇ ಮತ್ತೊಮ್ಮೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ತಾಯಂದಿರ ಪಾತ್ರ ಬಹಳ ದೊಡ್ಡದಿದೆ.
ಅಂದರೆ ತಾಯಂದಿರು ಹೇಗೆ ಅಂತ ಕೇಳಿದ್ರೆ, ಚೆನ್ನಾಗಿ ಬೆಳೆಸಬೇಕು ಅಂತಿದ್ರೆ ಬೆಳೆಸೇ ಬೆಳೆಸ್ತಾರೆ. ಅವರು ಅಸಡ್ಡೆಯಾಗಿದ್ದರೆ ಸಮಾಜ ಹೇಗೋ ಹೋಗ್ತಾ ಇದೆ ಅಂತ ನೀವು ಸ್ವಲ್ಪ ದಾಕ್ಷಿಣ್ಯದಲ್ಲಿದ್ದರೆ ಸಮಾಜ ಇನ್ನೊಂದು ಡೈರೆಕ್ಷನ್ ತಗೊಂಡೇ ತಗೊಳ್ಳುತ್ತೆ. ಹಾಗಾಗಿ ಅದನ್ನು ಮೇನ್ ಸ್ಟ್ರೀಮಿಗೆ ಮತ್ತೆ ತರುವಂಥ ದೊಡ್ಡ ಜವಾಬ್ದಾರಿ ಪುರುಷರಿಗಿದ್ದೇ ಇದೆ, ದೊಡ್ಡ ಪ್ರಮಾಣದಲ್ಲಿ ತಾಯಂದಿರಿಗಿದೆ. ನಾನು ಇಲ್ಲಿ ಕೂತಂಥ ಒಂದು ಚರ್ಚೆಯಲ್ಲಿ ಒಬ್ಬರು ಬನಶಂಕರಿ ಶಾಲೆಯ ಪೇರೆಂಟ್ ಅವರು ಅವರ ಅನುಭವವನ್ನು ಹೇಳ್ತಿದ್ರು. ನಾವು ಮುಂದಿನ ಜನಾಂಗ ಏನಿದೆ, ಜನ್ರೇಷನ್ ನೆಕ್ಸ್ಟ್, ಅದನ್ನು ಬೈದು ಏನೂ ಪ್ರಯೋಜನ ಇಲ್ಲ. ನಾವು ಇಲ್ಲಿ ಕೂತವರಿಗೆ Rashtrotthana ದ ಅನುಭವ ಇದೆ, Rashtrotthana ಚೆನ್ನಾಗಿ ಮಾಡ್ತೆ ಅಂತಲೂ ಗೊತ್ತಿದೆ. ಆದರೆ ಹೊರಗಡೆ ಬಹಳ ದೊಡ್ಡ ಸಮಾಜ ಇದೆ, ಅದು ಈ ವ್ಯಾಪ್ತಿಯೊಳಗಿಲ್ಲ. ಅವರನ್ನ ಹತ್ರ ತರಬೇಕಾದ್ರೆ ನಾವೇನೇನು ಪ್ಲ್ಯಾನ್ ಮಾಡಬೇಕು, ಅದೆಲ್ಲ ಯೋಚನೆಗಳು ನಮ್ಮದಾಗಬೇಕು. ಆ ದೃಷ್ಟಿಯಿಂದ ನಮ್ಮದೇನೇನು ಪ್ರಯತ್ನ ಇದೆ, ಇಲ್ಲಿ ಹೇಳ್ಕೊಡುವಂಥ ಅಷ್ಟೂ ಆ ಪ್ರಯತ್ನ ಮಾಡಿದ್ರೂ ಯಶಸ್ವಿ ಆಗ್ಬೋದು. ಯೋಗದ ಕೇಂದ್ರ ನಮ್ಮದು ಇದ್ದೇ ಇದೆ. ಹೇಗೂ ಒಬ್ಬರು ಯೋಗ ಟೀಚರ್ ಅವ್ರು ಹೇಳಬೇಕಾದ್ರೆ ನಾವು ಫುಲ್ ಆ್ಯಕ್ಟಿವ್ ಆಗಬೇಕಾದ್ರೆ ಏನೇನು ಮಾಡಬೇಕು ಅನ್ನೋ ಥರ ಎಲ್ಲ ಹೇಳ್ಕೊಡ್ತಿದ್ರಂತೆ ಅವರು. ನೀವು ದೀರ್ಘ ಓಂಕಾರ ಹೇಳಿ, ಒಂದು ಸ್ವಲ್ಪ ಎಲ್ಲ ನಮ್ಮ ನರಮಂಡಲಗಳು ಉತ್ತೇಜನಗೊಳ್ಳುತ್ತೆ, ನಾವು ಆ್ಯಕ್ಟಿವ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಇನ್ಯಾವುದಾದ್ರು ಭ್ರಮರಿ ಪ್ರಾಣಾಯಾಮ ಮಾಡಿ, ಪೂರ್ಣ ಇನ್ನೂ ನಮ್ಮಲ್ಲಿ ಲವಲವಿಕೆ ಇನ್ನೂ ಹೆಚ್ಚಾಗುತ್ತೆ. ಇದನ್ನೆಲ್ಲ ಕೇಳಿದ ಅಲ್ಲೇ ಕೂತ ಒಬ್ಬ ವ್ಯಕ್ತಿ ಹೇಳಿದಂತೆ, ಸರ್ ಇದೇನು ಬೇಕಾಗಿಲ್ಲ, ನಿಮಗೆ ಫುಲ್ ಏಕ್ದಮ್ ಆ್ಯಕ್ಟಿವ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯವರು ರೀ ಅಂತ ಒಂದು ಪದ ಉಪಯೋಗ ಮಾಡ್ತಾರೆ, ಅದು ಮಾಡಿದಾಗ ನನ್ನ ನರಮಂಡಲ ಎಲ್ಲ ಇದ್ದಕ್ಕಿದ್ದಾಗೊಮ್ಮೆ ಉದ್ದೀಪನಗೊಳ್ಳುತ್ತದೆ ಅನ್ನುವಂಥ ಹಾಸ್ಯ ರೂಪದಲ್ಲಿ ಹೇಳಿರ್ಬೋದು ಅವರು. ಆದರೆ ನಾವು ಬಳಕೆ ಮಾಡುವಂಥ ಒಂದು ರೀ ಪದ ಅಥವಾ ಗದರಿಸುವಂಥ ಪದಗಳು ಸಮಾಜ ಸುಧಾರಣೆಗೆ ಉಪಯೋಗ ಆಗುತ್ತಾ? ವಿವೇಕಾನಂದರು ಇಂಗ್ಲೆಂಡ್ಗೆ ಹೋದಾಗ ಅಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ಅವರಿಗೆ, ನೀವು ಬಹಳ ರಿಜಿಡಪ್ಪ ನಿಮ್ಮ ದೇಶದವರು, ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ದೂರ ನಿಂತು ಬಿಡ್ತೀರಾ, ನಾವು ನೋಡಿ ಎಷ್ಟು ಚೆನ್ನಾಗಿ ಶೇಕ್ ಹ್ಯಾಂಡ್ ಕೊಡ್ತೀವಿ, ನಾವು ಭಾಳ ಆತ್ಮೀಯವಾಗಿ ನಾವು ಬೆರಿತೀವಿ, ನಾವು ನಿಮ್ಮಲ್ಲಿ ಇಷ್ಟೊಂದು ಮಡಿವಂತಿಕೆ ಯಾಕೆ ಬೇಕಾಗುತ್ತೆ ಅಂತ ಕೇಳಿದ್ರೆ ವಿವೇಕಾನಂದರ ತಕ್ಷಣ ಹೇಳ್ತಾರೆ, ನಿಮ್ಮಲ್ಲೊಬ್ಬಳು ರಾಣಿ ಅಂತ ಇದ್ದಾಳಲ್ಲ ಇಂಗ್ಲೆಂಡಲ್ಲಿ, ಎಷ್ಟು ಜನ ಶೇಕ್ ಹ್ಯಾಂಡ್ ಕೊಟ್ಟಿದ್ದೀರಿ? ಇಲ್ಲ, ನಾವ್ಯಾರು ಕೊಟ್ಟಿಲ್ಲ. ಯಾಕೆ ಕೊಡಬಾರ್ದು ನೀವು? ಏ ಇಲ್ಲಲ್ಲ, ಆಕೆ ರಾಣಿ, ಅವರು ಎತ್ತರದಲ್ಲಿ ಕೂತಿರ್ತಾರೆ, ನಾವು ನಮಸ್ಕಾರ ಮಾಡ್ಬೋದು ಅಷ್ಟೇ ಅಂತ. ವಿವೇಕಾನಂದರು ತಕ್ಷಣ ಹೇಳ್ತಾರೆ, ನಮ್ಮ ದೇಶದಲ್ಲಿ ನಾರಿ ಶಕ್ತಿ ಅಂದರೆ ಹೀಗೇನೆ, ಅವರನ್ನು ಆ ಎತ್ತರದ ಸ್ಥಾನದಲ್ಲಿ ಕೂರಿಸಿದ್ದೀವಿ, ಅವರು ಕೇವಲ ಸ್ಥಾನ ಕೂರೋದು ಅಂತ ಅಷ್ಟೇ ಅಲ್ಲ, ಅವ್ರಿಗೆ ಗೊತ್ತು ಸಮಾಜವನ್ನು ಹೇಗೆ ಪರಿವರ್ತನೆ ಮಾಡಬೇಕು, ಎಲ್ಲಿ ಬದಲಾವಣೆ ತರಬೇಕು ಅಂತ ಗೊತ್ತಿದೆ. ಹಾಗಾಗಿ ನಾವು ಕೂಡ ಅದೇ ಗೌರವ ಕೊಡ್ತೀವಿ. ನಮ್ಮ ದೇಶದ ಗುಣ ಅಂತ ಹೇಳಿದರೆ ಒಂದು ಇನ್ನೂರು ಮುನ್ನೂರು ವರ್ಷದ ಹಿಂದಿನವರೆಗೆ ಅಹಲ್ಯಾಬಾಯಿ ಹೋಳ್ಕರ್ ಸಾವಿರದ ಏಳ್ನೂರ ಇಪ್ಪತ್ತೈದರಲ್ಲಿ ಜನಿಸಿರುವಂಥವ್ರು, ಅವರೊಂದು ಇಪ್ಪತ್ತೆಂಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ಅವರಿಗಿಂತ ಇನ್ನೂ ಹೆಚ್ಚೋ ಹಿಂದೆ ಒಂದು ಸಾವಿರ ವರ್ಷದ ಹಿಂದೆ ನಾಯಿಕಾ ದೇವಿ ಅಂಥೇಳಿ ಗೋವಾದವರಿದ್ದರು, ಕದಂಬ ವಂಶವನ್ನು ಮುನ್ನಡೆಸಿರುವಂಥವ್ರು. ರಾಣಿ ರುದ್ರಾಂಬ ಅಂತಿದ್ದರು, ಅವರು ವಾರಂಗಲ್ನವರು. ರಾಣಿ ಕರ್ಣಾವತಿ ಅಂತಿದ್ದರು, ಅವರು ಉತ್ತರಾಖಂಡದವರು.
ರಾಣಿ ಅಹಲ್ಯಾಬಾಯಿ ಅಂತಿದ್ದರು. ಅವರು ಮುಂ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಅಲ್ಲಿ ಆಡಳಿತ ನಡೆಸಿರುವಂಥವ್ರು. ಸಾವಿರಾರು ನೂರಾರು ಜನರ ಪಟ್ಟಿ ಮಾಡ್ಬೋದು. ಝಾನ್ಸಿ ಲಕ್ಷ್ಮೀಬಾಯಿ ಇರ್ಬೋದು, ರಾಣಿ ಅಬ್ಬಕ್ಕ ಇರ್ಬೋದು. ಇವರಿಗೆಲ್ಲನೂ ಎಲ್ಲ ಬೇರೆ ಎಲ್ಲ ಜವಾಬ್ದಾರಿ ಇದ್ದರೂ ಕೂಡ ಸಮಾಜವನ್ನು ಮುನ್ನಡೆಸುವಂಥ ಒಂದು ಜವಾಬ್ದಾರಿ ತಗೊಂಡ್ರಲ್ಲ ಅವರು. ಅಹಲ್ಯಾಬಾಯಿ ಹೋಳ್ಕರ್ ಅಂತೂ ಇಪ್ಪತ್ತ್ಮೂರು ಜನ ಅತ್ಯಂತ ಕ್ಲೋಸೆಸ್ಟ್, ಅತೀ ಆತ್ಮೀಯರು ಅವರ ಎದುರುಗಡೆನೇ ತೀರೋಗ್ತಾರೆ. ಗಂಡ, ಮಗಳು, ಸೊಸೆ, ಮಗ ಎಲ್ಲರೂ ತೀರೋಗ್ತಾರೆ. ಆದರೆ ಆಕೆ ಡಿಟರ್ಮಿನೇಷನ್ ಮಾಡಿದ್ರಲ್ಲ, ತೀರ್ಮಾನ ಮಾಡಿದ್ರಲ್ಲ, ಆಕೆಯ ಮಗಳನ್ನು ಸತಿ ಹೋಗದೆ ತಡಿಲಿಕ್ಕೆ ಆಗಲಿಲ್ಲ. ಆದರೆ ಇವರನ್ನು ಇವರ ಮಾವ ತಡೆದ್ರು. ಅಂದರೆ ಆಗ ಮಾವಂದಿರು ಕೂಡ ಆ ರೀತಿಯಲ್ಲೇ ಇವ್ರನ್ನ ಬೆಳೆಸುವಂಥ ಒಂದು ಸ್ವಭಾವ ಇತ್ತಲ್ಲ. ಎಷ್ಟೆಲ್ಲ ಪರಿವರ್ತನೆ ತಂದಿದ್ದಾರೆ ಅವರು. ಅಹಲ್ಯಾಬಾಯಿ ಹೋಳ್ಕರ್ ಒಂದು ಜೀವನ ಓದಿದರೆ ನಮ್ಮ ಜೀವನ ಎಲ್ಲಿಗೂ ಬರಲಿಕ್ಕೆ ಇಲ್ಲ, ಅಷ್ಟು ಪರಿವರ್ತನೆ, ಪ್ರಭಾವಶಾಲಿ, ಸಾಮಾಜಿಕ, ಆರ್ಥಿಕ, ದೇವಸ್ಥಾನಗಳ ಬಗ್ಗೆ ಇದೆಲ್ಲ ಮಾಡುವಂಥ ಸಾಮರ್ಥ್ಯ ಇದೆ ಅಂತ ಹೇಳಿದರೆ ನಮ್ಮ ದೇಶದಲ್ಲಿ ಆ ಅಂತರ್ನಿಹಿತವಾಗಿರುವಂಥ ಒಂದು ಸಾಮರ್ಥ್ಯ ಇದೆ. ಇದನ್ನು ಪ್ರಕಟ ಮಾಡಬೇಕಷ್ಟೇ. ಪ್ರಕಟ ಮಾಡಿದಾಗ ನಾವು ಹೇಗೆ ಸಮಾಜವನ್ನು ಬೆಳೆಸ್ತೀವಿ, ಅದರ ಆಧಾರದಲ್ಲಿ ಸಮಾಜ ಮುಂದೆ ಉತ್ತರ ಕೊಡಲಿಕ್ಕೆ ತಯಾರಾಗುತ್ತೆ. ಅದು ಸರ್ವಸ್ಪರ್ಶಿ, ಸರ್ವವ್ಯಾಪಿ, ಎಲ್ಲರನ್ನ ಒಳಗೊಳ್ಳಬೇಕದು. ಆಗ ಒಬ್ರು ಹೇಳಿದ್ರು, ಸ್ವಲ್ಪ ಶ್ರೀಮಂತರು ಮಾತ್ರ, ಬಡವರ ಹತ್ರ ಇಲ್ಲ, ಅಥವಾ ಲೋವರ್ ಮಿಡ್ಲ್, ಎಲ್ಲರನ್ನೂ ಒಳಗೊಳ್ಳಬೇಕು, ಎಲ್ಲ ಕ್ಷೇತ್ರಕ್ಕೆ ಹೋಗಬೇಕು. ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾ ಇದ್ದೀವಿ. ಮೂರೇ ಶಾಲೆ ಇದ್ದದ್ದು ಹದಿನೇಳು ಆಗ್ತಾ ಇದೆ. ಇನ್ನು ಎಲ್ಲ ಜಿಲ್ಲೆಗಳಿಗೆ ಹೋಗಬೇಕಾಗ್ಬೋದು. ಅಂದರೆ ಮೊದಲನೇದು ನಮ್ಮ ಕಾರ್ಯ. ಹಾಗೆ ಒಂದು ಶಾಲೆ ಮಾತ್ರ ಅಲ್ಲ, ಎಲ್ಲ ನಮ್ಮ ಚಟುವಟಿಕೆಗಳು ಇನ್ನೂ ಡೀಪ್ ರೂಟ್ ಆಗಬೇಕು, ಅದು ಇನ್ನೂ ವಿಸ್ತಾರ ಆಗಬೇಕು. ನಮ್ಮ ಕಾರ್ಯದ ವಿಸ್ತಾರ ಆಗೋದಂದರೆ ಅದು ಕಮರ್ಷಿಯಲ್ ಅಲ್ಲ, ಹಣ ಗಳಿಕೆಗಾಗಿ ಅದರಲ್ಲಿ ಏನೂ ಇರೋದೇ ಇಲ್ಲ. ನಮ್ಮ ಕಾರ್ಯದ ವಿಸ್ತಾರ ಅಂತ ಹೇಳಿದ್ರೆ ಗುಣಗಳ ವಿಸ್ತಾರ, ಅದು ಒಳ್ಳೆಯದನ್ನು ಎಲ್ಲ ಕಡೆಗೆ ತಗೊಂಡು ಹೋಗುವಂಥದ್ದು ನಮ್ಮ ವಿಶೇಷ. ಅದು ಸಾಮಾನ್ಯ ಸಾಂಕ್ರಾಮಿಕ ಯಾವುದಕ್ಕೆ ಹೇಳ್ತಾರಂದರೆ ರೋಗಗಳಿಗೆ ಸಾಂಕ್ರಾಮಿಕ ಅಂತ ಹೇಳಿದ್ರೆ ಕಂಟೇಜಿಯಸ್ ಆರ್ ಡಿಸೀಸಸ್ ಅಂತ ಹೇಳ್ತಾರೆ. ಆ Rashtrotthana ದಂಥ ಸಂಸ್ಥೆಗಳು ಒಳ್ಳೆಯದು ಕೂಡ ಕಂಟೇಜಿಯಸ್ ಅಂತ ಮಾಡಬೇಕಲ್ಲ, ಒಳ್ಳೆಯದು ಕೂಡ ಸಾಂಕ್ರಾಮಿಕನೇ. ಒಳ್ಳೆಯದನ್ನು ನಾವು ಹರಡ್ತೀವಿ ಅನ್ನೋಂಥ ಆಗ್ಬೇಕಾದ್ರೆ ಅದು ತುಂಬ ಕಡೆಗೆ ಹರಡಬೇಕದು, ಹರಡಿಸ್ಬೇಕು. ಸಾವಿರಾರು ವರ್ಷಗಳಿಂದ ಈ ಭೂಮಿಯನ್ನು ಉಳಿಸಿರುವಂಥ ಪೂರ್ವಜರಿದ್ದಾರೆ, ಅವರ ಬಗ್ಗೆ ಶ್ರದ್ಧೆ ಗೌರವ ಇದೆಯಾ? ಹೊರದೇಶದವರಿಗೆ ಇರಲೇಬೇಕು ಅಂತೇನಿಲ್ಲ, ಅವ್ರು ಇರೋದೇನೋ ಇರ್ಬೋದು. ಅವರು ಕೇವಲ ಆರ್ಥಿಕವಾಗಿ ಬೆಳವಣಿಗೆನಷ್ಟೇ ಗಮನಿಸ್ತಾರೆ. ನಮ್ಮದು ಹಾಗಿಲ್ಲ, ಸಾವಿರಾರು ವರ್ಷಗಳಿಂದ ಬೆಳೆಸ್ಕೊಂಡು ಬಂದಿಲ್ಲ, ಅವ್ರ ಬಗ್ಗೆ ಆದರ ಗೌರವ. ಹಾಗೆ ಈ ದೇಶಕ್ಕಾಗಿ ಬದುಕುವಂಥವ್ರ ಬಗ್ಗೆ ನಮಗೆ ಅತೀವ ಪ್ರೀತಿ. ಯಾರು ಬದುಕೋದೆಲ್ಲೋ ಅವನು ಚೆನ್ನಾಗಿ ಮಾಡೋ ದೃಷ್ಟಿಯಿಂದ ನಮ್ಮ ಪ್ರಯತ್ನಗಳೇನಾಗಬೇಕು, ಸಮಾನ ಶತ್ರು ಮಿತ್ರು ಭಾವ, ಶತ್ರು ಮಿತ್ರ ಭಾವ ಅನ್ನೋ ದೃಷ್ಟಿಯಿಂದ ನಾವು ಯೋಚನೆ ಮಾಡ್ತೀವ. ಇದು ರಾಷ್ಟ್ರೀಯ ಕಲ್ಪನೆ ಅಂತ ಆಗುತ್ತೆ. ಹಾಗಾಗಿ ರಾಷ್ಟ್ರಭಕ್ತಿ ಅಂದರೆ ಇದನ್ನು ಸರ್ಕಾರ ಹೇಳ್ಕೊಡ ಕೊಡದೇ ಇರ್ಬೋದು, ಕೊಡ್ತಾ ಇತ್ತು, ಈ ಕೊಡದೇ ಇರ್ಬೋದು, ಇನ್ಯಾವುದೋ ಇನ್ಸ್ಟಿಟ್ಯೂಷನ್ ಕೊಡದೇ ಇರ್ಬೋದು, ನಮ್ಮ ಮನೆಯಲ್ಲಿ ಹೇಳ್ಕೊಡ್ಬೇಕು ಅದನ್ನು. ಮನೆಯಲ್ಲಿ ಸಂಸ್ಕಾರಗಳಂದರೆ ಏನು, ಪದ್ಧತಿ ಅಂದರೆ ಏನು, ಪರಂಪರೆ ಅಂದರೆ ಏನು, ನಾವೆಲ್ಲ ಮಾಡಬೇಕಾಗಿರುವಂಥ ನಿತ್ಯ ಕರ್ಮಗಳು ಯಾವ್ದ್ಯಾವುದು, ಅದರಿಂದ ಏನು ಉದ್ದೇಶ ಇದೆ, ಇದೆಲ್ಲ ಹೇಳ್ಕೊಡುವಂಥ ಒಂದು ವ್ಯವಸ್ಥೆ ನಮ್ಮ ಮನೆಯಲ್ಲಿದೆ.
ಹಾಗಾಗಿ ಆ ರಾಷ್ಟ್ರ ಅನ್ನುವಂಥದ್ದು ಸಾಂಸ್ಕೃತಿಕ ರಾಷ್ಟ್ರ ಉತ್ಪನ್ನ ಆಗೋದು ನಮ್ಮ ಭಾವನೆಗಳಿಂದ, ನಮ್ಮ ಮನೆಗಳಿಂದ. ಆ ಭಕ್ತಿ ನಾವು ಉತ್ಪತ್ತಿ ಮಾಡ್ತೀವ. ನಾಲ್ಕನೇದು ಸಮಾಜ ಭಕ್ತಿ. ಇಡೀ ಸಮಾಜನೇ ನಂದು, ಸಮಾಜವನ್ನೇ ತಗೊಂಡೋಗ್ತೀನಿ ಅನ್ನುವಂಥ ಭಾವನೆ ನಿರ್ಮಾಣ ಮಾಡುವಂಥದ್ದು ಈ ಒಬ್ಬ ಕಾರ್ಯಕರ್ತನಾಗಿ. ಕುಟುಂಬದಲ್ಲಿ ಒಟ್ಟು ಭಜನೆ ಹೇಳ್ತೀವ ನಾವು. ಭಜನೆ ಹೇಳೋದ್ರಿಂದ ವಿಭಜನೆ ತಪ್ಪುತ್ತೆ ಅನ್ನೋ ಕಾರಣಕ್ಕಾಗಿ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಿದೆ, ಜಾಯಿಂಟ್ ಇದ್ದದ್ದು. ಅದನ್ನು ಮತ್ತೆ ಜಾಯಿಂಟ್ ಮಾಡ್ಬೇಕಾದ್ರೆ ಏನು ಪ್ರಯತ್ನ ಅಂತ ಹೇಳಿದ್ರೆ ನಾಲ್ಕಾರು ಮನೆಗಳು ಸೇರಿ ಮಾಡಿ ಅಂತ ಅಷ್ಟೇ. ಆ ಮನೆಯ ಅಜ್ಜಿ ಈ ಮನೆಗೂ ಅಜ್ಜಿನೇ ಆಗ್ತಾರೆ. ಅವ್ರ ಕತೆ ಹೇಳಿದರೆ ಇವರು ಕೇಳ್ಬೋದು. ಈ ದೃಷ್ಟಿಯಿಂದ ಕುಟುಂಬ ಮಿಲನ ಆಗಬೇಕು. ಭಜನೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಹೇಳಿದ ಕೂಡಲೇ ಮನಸ್ಸಿಷ್ಟು ಶಾಂತ ಆಗುತ್ತೆ. ಯಾಕೆ ಶಾಂತ ಆಗುತ್ತೆ ಅಂತ ಹೇಳಿದ್ರೆ ಇದೆಲ್ಲವೂ ರಿಸರ್ಚ್ ಆಗಿದೆ ಇದರ ಆಧಾರದಲ್ಲಿ. ನಮ್ಮವರು ಏನು ಹೇಳ್ಕೊಟ್ರು ತಿಳ್ಕೊಳ್ಳಿ ಅಂತ ಮೊದಲು ಹೇಳಿದ್ರು. ವಿವೇಕಾನಂದರು ಅದೇ ಹೇಳಿದ್ರು, ಭಾರತದ ಏನಿದೆ ಮೊದಲು ಅದನ್ನು ಫಾಲೋ ಮಾಡಿ, ಆಮೇಲೆ ಏನಾದರೂ ಸೈಂಟಿಫಿಕ್ ಅಂತ ಕೇಳಲಿಕ್ಕೆ ಹೋಗಿ ಅದರಲ್ಲಿ ಸೈಂಟಿಫಿಕ್ ಇದ್ದೇ ಇರುತ್ತೆ. ನೀವು ವೆಸ್ಟರ್ನ್ ಏನೇ ಬಂದರೂ ಕೂಡ ಮೊದಲು ಅದನ್ನು ಟೆಸ್ಟ್ ಮಾಡಿ, ಅದನ್ನು ಮೊದಲು ಯಾಕೆ ಅಂತ ಕೇಳಿ ಆಮೇಲೆ ಅದನ್ನು ಅನುಸರಿಸಿ ಅಂತ ಹೇಳಿದ್ರು ಅವರು. ನಮ್ಮ ದೇಶದ ಭಜನೆಗಳನ್ನು, ನಮ್ಮ ದೇಶದ ಸಂಸ್ಕೃತವನ್ನು ಜರ್ಮನಿಯವರು ಟೆಸ್ಟ್ ಮಾಡಿದ್ದಾರೆ. ಮಾಡಿ ಬೇರೆ ಬೇರೆ ಭಾಷೆಗಳೊಂದಿಗೆ ಕಂಪೇರ್ ಮಾಡ್ತಾ ನಮ್ಮ ಉಚ್ಚಾರಣೆಗಳು ಇಷ್ಟು ಸ್ಪಷ್ಟವಾಗಿದೆ. ಯಾಕಂದರೆ ನಾವು ಪದಗಳನ್ನು ಜೋಡಿಸ್ತೀವಿ, ನಾವು ಅಕ್ಷರಗಳನ್ನು ಜೋಡಿಸಿ ಪಡೋದು. ಅವ್ರು ಹಾಗಲ್ಲ, ಲೆಟರ್ಸ್ ಒಂದೊಂದು ಎ ಬಿ ಸಿ ಡಿ ಅಂತ ಮಾಡ್ತಾರೆ. ನಾವು ಅ ಆ ಇ ಅನ್ನುವಂಥ ಒಟ್ಟು ಸೇರಿದಾಗ ಅದ್ರಲ್ಲಿ ಬರುವಂಥ ಬೆಲೆನೇ ಬೇರೆ. ಅವರೊಂದು ನಿಷ್ಕರ್ಷೆಗೆ ಬರ್ತಾರೆ. ಭಾರತದ ಇಷ್ಟು ಶ್ಲೋಕಗಳು, ಯಾವುದೇ ಭಾಷೆ ಇರಲಿ ಅದು, ಇದನ್ನು ಹಾಡ್ತಾ ಹಾಡ್ತಾ ಇದ್ದಾಗ you have a neuro lingual effect ಅಂತೆ. ಅಂದರೆ ತಪ್ಪಿಲ್ಲದೆ ಹೇಳಬೇಕು, ತಪ್ಪಿದ್ದು ಉಚ್ಚಾರ ಮಾಡಲೇಬೇಡಿ ಅಂತ ಹೇಳಿದಾರೆ ಅವರು. ಯಾವ ಇಂಗ್ಲೆಂಡ್ನವರು ಭಾರತದ ಸಂಸ್ಕೃತವನ್ನು ಮೃತ ಭಾಷೆ, ಇದು ಸತ್ತೋಗುತ್ತೆ ಅಂತ ಹೇಳಿದಂಥವರು ಅವರ ಕಾನ್ವೆಂಟ್ ಕ್ಲಾಸ್ಗಳಲ್ಲಿ ಸಂಸ್ಕೃತದಲ್ಲೇ ಹೇಳ್ತಾರಲ್ಲ. ಅಮೇರಿಕದ ಅಧ್ಯಕ್ಷರು ಪದಗ್ರಹಣ ಮಾಡ್ಬೇಕಾದ್ರೆ, ಇಂಗ್ಲೆಂಡ್ನವರು ಪದಗ್ರಹಣ ಮಾಡ್ಬೇಕು, ವೇದಘೋಷ ಮಾಡ್ತಾರಲ್ಲ, ಯಾಕೆ? ಇದರಲ್ಲಿ ಲಾಭ ಇದೆ ಅಂತ ಗೊತ್ತು. ಅಂದರೆ ಯಾವ ದೇಶದಲ್ಲಿ ಹುಟ್ಟಿದೋ ಅಲ್ಲಿ ಅದನ್ನು ನಾಶ ಮಾಡಬೇಕು. ಇಷ್ಟು ದೊಡ್ಡ ಬುದ್ಧಿವಂತರಿರೋ ಸಮಾಜವನ್ನು ನಾಶ ಮಾಡಲಿಕ್ಕೆ ಅವರು ಬಹಳ ಪ್ರಯತ್ನನೂ ಮಾಡ್ತಾಯಿದ್ದಾರೆ. ಬ್ರಿಟಿಷರು ಹೇಳಿದರು, every Hindu is a born philosopher, ಅಷ್ಟು ಮೇಧಾವಿ ಆತ. If two Hindus join they do quarrel ಅಂತ ಹೇಳಿದರು. If three Hindus join together they beat each other. Four cannot, not at all join ಆಗಲಿಕ್ಕೆ ಸಾಧ್ಯನೇ ಇಲ್ಲ. If at all they join, the fifth person should be on the coffin. ಅಂದರೆ ನಾಲ್ಕು ಜನನೂ ಸೇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ಬ್ರಿಟಿಷರು. ಅವ್ರ ಬಗ್ಗೆ ಹೇಗೆ ಬರ್ಕೊಂಡ್ರು ಗೊತ್ತಾ? Every British is a fool. If two British join they do some conspiracy ಅಂತ. If three British join they do conquer ಅಂತಲೇ ಬರ್ಕೊಂಡಿದ್ದಾರೆ ಅವ್ರ ಬಗ್ಗೆ. ಮೂವರು ಮೂರ್ಖರು ಸೇರಿದರೆ ಅವ್ರ ಸಾಮ್ರಾಜ್ಯವನ್ನೇ ಗೆದ್ದುಕೊಳ್ತಾರೆ, ಮೂವರು ಮೇಧಾವಿಗಳು ಸೇರಿದರೆ ಹೊಡೆದಾಡ್ಕೊಳ್ತಾರೆ. ಇದಲ್ವೇ ಅಲ್ಲ. ವಾದೇ ವಾದೇ ಜಾಯತೆ ತತ್ವಬೋಧಾಹ ಅಂತ ನಮ್ಮಲ್ಲಿ ಇಷ್ಟೆಲ್ಲ ಸ್ಮೃತಿಗಳು, ಶ್ರುತಿಗಳು ಅಥವಾ ಇನ್ಯಾವುದೋ ಪುರಾಣಗಳು ಬಂದಿರೋದು ಹೇಗೆ? ವಾದೇ ವಾದೇ ಜಾಯತೆ ತತ್ವಬೋಧ, ಸಂವಾದ ಮಾಡ್ತಾ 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 ಬಂದಿರೋದು ಇದು, ಜಗಳ ಆಡ್ತಾ ಆಡ್ತಾ ಬಂದಿರೋದಲ್ಲ. ಆದರೆ ಬ್ರಿಟಿಷರು ಇದನ್ನು ವ್ಯವಸ್ಥಿತವಾಗಿ ನಾಶ ಮಾಡಿದ್ದನ್ನು ಕೆಲವೇ ಕೆಲವು ಬುದ್ಧಿಜೀವಿಗಳು ನಮ್ಮಲ್ಲಿ ಭ್ರಮಿತರನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ವೈಚಾರಿಕ ಸಂಘರ್ಷದಲ್ಲಿ ವಿಶೇಷವಾಗಿ ಸ್ವ, Bharat, ಹಿಂದುತ್ವ ಇದರ ಆಧಾರದಲ್ಲಿ ನೆಗೆಟಿವ್ ಬರ್ತಾ ಇದೆ ಅಂದರೆ ನಾವು ಅದಕ್ಕೆ ಕೌಂಟ್ರ್ ಮಾಡಲಿಕ್ಕೆ ಅಥವಾ ಅದರ ಪಾಸಿಟಿವ್ ನೆರೆಟಿವ್ ನಿರ್ಮಾಣ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಾ? ಟಾರ್ಗೆಟ್ ಗ್ರೂಪ್ ಯಾವುದು ಅಂತಲೂ ಹೇಳ್ತೀನಿ. ಮಹಿಳೆಯರು ವಿಶೇಷವಾಗಿ ಅವ್ರನ್ನ ಡಿಸ್ಟರ್ಬ್ ಮಾಡಿದರೆ ಇಡೀ ಕುಟುಂಬ ಡಿಸ್ಟರ್ಬ್ ಆಗುತ್ತೆ ಅಂತ ಗೊತ್ತವರಿಗೆ. ಯುವ ವಯಸ್ಸಿನ ಹದಿಹರೆಯದ ಹುಡುಗ ಹುಡುಗಿ ಅವರನ್ನು ಡಿಸ್ಟರ್ಬ್ ಮಾಡಿದರೆ ಸಮಾಜ ಡಿಸ್ಟೆಬಿಲೈಸ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. S C S T, schedule caste, schedule tribe ಇವರನ್ನು ಡಿಸ್ಟರ್ಬ್ ಮಾಡಿದರೆ ಸಮಾಜ ಎಲ್ಲೆಲ್ಲೋ ಹೋಗುತ್ತೆ ಅಂತ ಗೊತ್ತಿದೆ. ಇದನ್ನು ರಿಪೇರಿ ಮಾಡುವಂಥ ಜವಾಬ್ದಾರಿ ಕೂಡ ನಂದೇನೆ. ಅದಕ್ಕಾಗಿ ಬುದ್ಧಿಜೀವಿಗಳ ಬಗ್ಗೆ ಇರೋಂಥ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಸಾಮಾನ್ಯವಾಗಿ ಬಾಳೆಹಣ್ಣು ತಿಂತೀವಿ. ಬಾಳೆಹಣ್ಣು ತಿಂದು ಸಿಪ್ಪೆನ ರಸ್ತೆಗೆ ಎಸೆದ್ರೆ ಅವನು ಅನ್ಸಿವಿಲೈಸ್ಡ್ ಅಂತ ಕರೀತಾರೆ, ಅನಾಗರಿಕ ಅಂತ. ಅದೇ ಸಿಪ್ಪೆಯನ್ನು ಮರದ ಬುಡಕ್ಕೆ ಎಸೆದ್ರೆ ಈ ಸಿವಿಲೈಸ್ಡ್, ನಾಗರಿಕ ಅಂತ ಕರಿಬೇಕಂತ. ಆ ಸಿಪ್ಪೆನ ಹಸು ಬಾಯಿಗೆ ಹಾಕಿದಂದರೆ ಸುಸಂಸ್ಕೃತ, ಕಲ್ಚರ್ಡ್ ಅನ್ನೋ ರೀತಿಯಲ್ಲಿ ಕರಿಬೋದು. ಕೆಲವರು ಸಿಪ್ಪೆ ಸಮೇತ ಬಾಳೆಹಣ್ಣು ತಿಂತಾರಂತೆ, ಅವ್ರನ್ನ ಪ್ರಳಯಾಂತಕ ಅಂತ ಕರಿಬೇಕು. ಇನ್ನೊಂದು ಕೆಟಗರಿ ಇದೆ. ಆ ಕೆಟಗರಿ ಏನಂದರೆ ಮನೆಯೊಳಗೆ ಕೂತು ಬಾಳೆಹಣ್ಣು ತಿಂದು ಸಿಪ್ಪೆನ ರಸ್ತೆಗೆ ಎಸಿತಾನಂತೆ. ಜನ ನಡ್ಕೊಂಡು ಬರ್ತಾರೆ, ಒಬ್ಬ ದಪ್ಪ ಅಂತ ಜಾರಿ ಬಿದ್ದು ಬಿಡ್ತಾನೆ, ಇವನೇನು ಮಾಡಲ್ಲ ಒಳಗಿಂದ. ಮತ್ತೊಂದು ಸಿಪ್ಪೆ ಎಸಿತಾನೆ, ಬಾಳೆಹಣ್ಣು ತಿನ್ನೋದು ಇವನೇ, ಮತ್ತೆ ಜಾರು ಬಿದ್ದಾಡ್ತಾರೆ. ಒಂದು ಹತ್ತಾರು ದಿನ ಆಗುತ್ತೆ. ಹದಿನೈದನೇ ದಿನ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾನಂತೆ, ನಮ್ಮೂರಲ್ಲಿ ಬಾಳೆಹಣ್ಣಿಂದ ತುಂಬ ಜನ ಮೂಳೆ ಮುರ್ಕೊಳ್ತಾ ಇದ್ದಾರೆ, ಬೀಳ್ತಾ ಇದ್ದಾರೆ, ಸೊಂಟ ಮುರಿತಾ ಇದೆ, ಹಾಗಾಗಿ ಬಾಳೆಹಣ್ಣನ್ನು ನಮ್ಮ ಊರಿಗೆ ನಿಷೇಧ ಮಾಡಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಅವನು ಬುದ್ಧಿಜೀವಿ ಅನ್ನುವಂಥದ್ದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅಂದರೆ ಲೆಕ್ಕ ಹಾಕೊಳ್ಳಿ, ತಿಂದಿರೋದು ಅವನೇ, ಎಂಜಾಯ್ ಮಾಡಿರೋದು ಅವನೇ, ಬೀಳಿಸಿರೋದು ಬೇರೆ ಯಾರನ್ನ, ಸ್ಟೇಟ್ಮೆಂಟ್ ಕೊಟ್ಟಿರೋದು ಹೇಗೆ? ಕಾರಣ ಬಾಳೆಹಣ್ಣು, ತಾನಲ್ಲ. ಅದು ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಿದರೆ ವೈಚಾರಿಕವಾಗಿ ನಾವು ಎಲ್ಲಿದ್ದೀವಿ? ನಾವು ನಮ್ಮ ಇಷ್ಟು ಗಾದೆಗಳಿದೆ, ಒಗಟುಗಳಿದೆ, ಇದೆಲ್ಲ ನಮ್ಮ ವೈಚಾರಿಕತೆ ಅಲ್ವಾ? ಅಂದರೆ ಆಕರ್ಷಣೆಗೆ ಒಳಗಾಗಿ ಸಿಕ್ಕಾಕೊಳ್ಳುವಂಥದ್ದು ಇದೇನೆ. ನಾವು ಮಾಲ್ಗೆ ಹೋಗ್ತೀವಿ, ನಮಗೆ ಬೇಡ, ಎರಡಕ್ಕೆ ಮೂರು ಫ್ರೀ ಅಂತ ಇದೆ, ಗಿಳಿ ಕಥೆನೇ ಅಲ್ವಾ ಅದು, ಅವನು ಬಲೆ ಬೀಸಿದ್ದಲ್ವಾ, ನಾವು ತಗೊಂಡು ಬರ್ತೀವಿ. ನಮ್ಮ ಮನೆಗೆ ಬೇಡ ಅದು, ಆದರೆ ಪಕ್ಕದ ಮನೇಲಿ ಇದೆ, ನಮಗೆ ಇದ್ದರೆ ಚೆನ್ನಾಗಿರುತ್ತೆ. ವಾಕ್ಯೂ ವ್ಯಾಕ್ಯೂಮ್ ಕ್ಲೀನರ್ ಅದು ಒಂದು ಸಲ ಮಾತ್ರ ಉಪಯೋಗ ಮಾಡೋದು, ತಂದಾಗ ಚೆನ್ನಾಗಿದೆಯಾ ಅಂತ ನೋಡಲಿಕ್ಕೆ, ಆಮೇಲೆ ಅದು ಅಟ್ಟದ ಮೇಲೇ ಹೋಗಿರುತ್ತೆ, ಅಲ್ಲಿ ವ್ಯಾಕ್ಯೂಮ್ ಕ್ಲಿಯರ್ ಮಾಡಲಿಕ್ಕೂ ಆಗಲ್ಲ. ಆ ಬಲೆಗೆ ನಾವು ಬೀಸಿದಾಗೆ ಆಗಲಿಲ್ವಾ? ಅಂದರೆ ಎಷ್ಟೋ ನಮ್ಗೆ ಗೊತ್ತಿಲ್ಲದ ಸಮಾಜದಲ್ಲಿ ಈ ಥರ ಬಲೆ ಬೀಸೋರು ಇದ್ದಾರೆ. ಆ ಬೀಸೋದ್ರ ಬಗ್ಗೆ ನಾವು ಸ್ವಲ್ಪ ಎಚ್ಚರವಾಗಿದ್ದರೆ ನಾವು ನಿಜಕ್ಕೂ ಗಟ್ಟಿಯಾಗ್ಬೋದು. ಏನೆಲ್ಲ ಸಾಧ್ಯ ಇದೆ ಸಂಘಟನಾತ್ಮಕವಾಗಿ ಮಾಡೋಣ. ಬಹಳ ಪ್ರಮುಖವಾಗಿ ನಾವು ಇಂಡಿವಿಜುವಲಿ, ನಾವು ಪ್ರತಿಯೊಬ್ಬರೂ ಕೂಡ Rashtrotthana ದ ಭಾಗ ಒಂದು ಭಾಗ, ಅದು ಹೊರತುಪಡಿಸಿದ್ರೆ ನಮ್ಮದೇ ಒಂದು ಐಡೆಂಟಿಟಿ ಇದೆ ಅಲ್ಲ, ನಮ್ಮದೊಂದು ಇಂಡಿವಿಜುವಾಲಿಟಿ ಇದೆ, ಅದನ್ನು ಮಾಡೋದು ಕೂಡ ಅದೊಂದು ಗ್ರೇಟ್ ಅಚೀವ್ಮೆಂಟೇ. ಅದನ್ನು ಆಮೇಲೆ ಕ್ಯುಮ್ಯುಲೇಟಿವ್ ಮಾಡಿ ನಾಲ್ಕಾರು ಜನ ಸೇರಿ ಆ ಇಂಡಿವಿಜುವಾಲಿಟಿ ಕಾರ್ಯವನ್ನು ಕ್ಯುಮ್ಯುಲೇಟಿವ್ ನೀವು ಪ್ರೆಸೆಂಟ್ ಮಾಡಿ ವರದಿಯನ್ನು. ಬಟ್ ನಾವು ಆ್ಯಸ್ ಎ ಇಂಡಿವಿಜುವಲ್ Rashtrotthana ದಿಂದ ಶಿಕ್ಷಣ ಪಡೆದ ಮೇಲೆ ಅಥವಾ ನಮಗೊಂದು ಪ್ರಶಿಕ್ಷಣ ಸಿಕ್ಕಿದ ಮೇಲೆ ಇನ್ನಷ್ಟು ವ್ಯವಸ್ಥಿತವಾಗಿ ಇದನ್ನು ಒಂದು ಲೈಫ್ ಲಾಂಗ್ ಲಾಸ್ಟಿಂಗ್, ಅದು ಆಗಲೇ ಹೇಳಿದ್ರಲ್ಲ, ತುಂಬ ವರ್ಷದಲ್ಲಿ ಇರುವಲ್ಲಿವರೆಗೆ ಅನುಕರಣೀಯನೂ ಆಗಬೇಕು, ದೀರ್ಘಕಾಲೀನವಾಗಿಯೂ ಪರಿವರ್ತನೆ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಯೋಚನೆಗಳಿರಲಿ ಅಂತ ಹೇಳ್ತಾ ನಿಮಗೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.